ಶಿವಮೊಗ್ಗದಲ್ಲಿ ಪಾಸ್‍ಪೋರ್ಟ್ ಕಚೇರಿ. ಇಂದಿನ ಜೀವನದಲ್ಲಿ ಪಾಸ್‍ಪೋರ್ಟ್ ಎಲ್ಲರಿಗೂ ಬೇಕು. ವಿದೇಶದಲ್ಲಿ ಕೆಲಸಕ್ಕಾಗಿ, ಉನ್ನತ ವಿದ್ಯಾಭ್ಯಾಸಕ್ಕಾಗಿ, ವಿದೇಶದಲ್ಲಿರುವ ಮಕ್ಕಳನ್ನು ನೋಡುವುದಕ್ಕೆ ಇರಬಹುದು, ಪ್ರವಾಸಕ್ಕಾಗಿ ಬೇರೆ ಬೇರೆ ದೇಶಗಳಿಗೆ ಹೋಗಬೇಕು ಎಂದರೆ ಪಾಸ್‍ಪೋರ್ಟ್ ಬೇಕೇ ಬೇಕು. ಆದರೆ ಶಿವಮೊಗ್ಗದ ಜನರು ತಮ್ಮ ಪಾಸ್‍ಪೋರ್ಟ್ ಕೆಲಸಕ್ಕಾಗಿ ದೂರದ ಬೆಂಗಳೂರು, ಮಂಗಳೂರು, ಹುಬ್ಬಳ್ಳಿಗೆ ಹೋಗಬೇಕಿತ್ತು. ಜನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಶಿವಮೊಗ್ಗದಲ್ಲಿಯೇ ಒಂದು ಪಾಸ್‍ಪೋರ್ಟ್ ಕೇಂದ್ರ ತೆರೆಯುವುದು ಸೂಕ್ತ ಎಂದು ಕೇಂದ್ರ ಸರ್ಕಾರಕ್ಕೆ ಮನವಿಯ ಮಾಡಿಕೊಂಡ ಪ್ರತಿಫಲ 2018ರ ಫೆಬ್ರವರಿ 25ರಂದು ಶಿವಮೊಗ್ಗದಲ್ಲಿ ಪಾಸ್‍ಪೋರ್ಟ್ ಕೇಂದ್ರ ಕಾರ್ಯಾರಂಭ ಮಾಡಿತು. ಪ್ರತಿದಿನ 80 ಜನರ ಪಾಸ್‍ಪೋರ್ಟ್ ವಿಚಾರಣೆಗೆ ಅವಕಾಶ ಕಲ್ಪಿಸಲಾಗಿದೆ. ಈವರೆಗೆ 50,000ಕ್ಕೂ ಹೆಚ್ಚು ಮಂದಿ ಪಾಸ್‍ಪೋರ್ಟ್ ಪಡೆದುಕೊಂಡಿದ್ದಾರೆ. ಅದು ಯಾವುದೇ ಸೇವೆ ಇರಲಿ, ಅದು ನಮ್ಮ ಮನೆಯ ಬಾಗಿಲಲ್ಲಿಯೇ ಆಗಬೇಕು, ನಮ್ಮ ಜನರಿಗೆ ದೊರಕುವಂತಾಗಬೇಕು ಎಂಬುದು ನಮ್ಮ ನೆಚ್ಚಿನ ಸಂಸದರಾದ ಶ್ರೀ BY Raghavendra ಅವರ ನಂಬಿಕೆ. ಆ ನಂಬಿಕೆಯನ್ನು ಇಟ್ಟುಕೊಂಡೇ ಕೆಲಸ ಮಾಡುತ್ತಾ ಬರುತ್ತಿದ್ದಾರೆ.